ಯಾಕಂದ್ರೆ ಇವತ್ತಿಗೆ 4 ದಿವಸ ಐತ್ರಿ, ಹೊಳಿ ಇದಾದರೂ ಇಳಿದಿಲ್ಲ. ಈಗ ಇಲ್ಲಿದಿಂದ ಗಾಣಗಾಪುರದಿಂದ ಜೇವರ್ಗಿ, ಬಿಜಾಪುರ, ದೇವರಹಿಪ್ಪರಗಿ ಹೋಗ್ಬೇಕಾದ್ರೆ, ಸಿಂದಗಿ ಹೋಗ್ಬೇಕಾದ್ರೆ ಎಲ್ಲರಿಗೂ ಪ್ರಾಬ್ಲಮ್ ಆಗ್ಯದ. ಈಗ ಏನಾದರೂ 4 ದಿವಸ ಐತಿ ಈ ಬ್ರಿಡ್ಜ್, ಯಾಕಂದ್ರೆ ತಳಗ ಎಲ್ಲರಿಗೂ ಪ್ರಾಬ್ಲಮ್ ಆಗ್ಯದ. ಈಗ ದೊಡ್ಡ ದೇವಸ್ಥಾನ ಅದ್ರಿ ದೇವರ ಗಾಣಗಾಪುರದಾಗ ದತ್ತ ಮಹಾರಾಜ ದೇವಸ್ಥಾನ ಅದ. ಈಗ ಆ ಕಡೆ ಮಂದಿ ಈ ಕಡೆ ಬರ್ಬೇಕಾದ್ರೆ ಎಲ್ಲರಿಗೂ ಪ್ರಾಬ್ಲಮ್ ಆಗ್ತದ. ಈಗ ಆ ಕಡೆ ಮಂದಿ ನೋಡ್ರಿ, ಆ ಕಡೆ ಬಂದಿದ್ದ ಮಂದಿ ಎಲ್ಲ ಅಲ್ಲೇ ನಿಂತದ. ಈ ದರ್ಶನ ಬಂದವರು ಎಲ್ಲರೂ ಉಪವಾಸ ಅದಾರ, ಪರೇಶಾನ್ದಾಗ ಅದಾರ. ಈಗ ಏನ್ರಿ ಮಾಡಿಕಿಸಿದ್ರೆ ಗೌರ್ಮೆಂಟ್ದವರು ಈ ಬ್ರಿಡ್ಜ್ ಮ್ಯಾಗ ಎತ್ತರಕ್ಕೆ ಮಾಡ್ಬೇಕಂತೇಳಿ ನಮ್ಮ ಗಾಣಗಾಪುರ ಮಂದಿ ಎಲ್ಲ ದೈವದವ್ರು ಹೇಳಾಕತ್ತಾರ. ದಯವಿಟ್ಟು ಎಲ್ಲರೂ ಕೂಡ್ಕಿಸಿದ್ರ ಇದು ನಮ್ಮ ಮುಸ್ಲಿಂ ದೈವರಾಗಲಿ, ಇವತ್ತು ನಮ್ಮ ಎಲ್ಲ ಸಮಾಜದವ್ರಾಗಲಿ, ಎಲ್ಲರೂ ಕೂಡ್ಕಿಸಿದ್ರ ಈ ದೇವಸ್ಥಾನ ಅಂದ್ರೆ ದೊಡ್ಡ ದೇವಸ್ಥಾನ ಅಂದ್ರೆ ಇಡೀ ಜಗತ್ತಿನಾಗ ದತ್ತ ಮಹಾರಾಜ್ ಅಂದ್ರೆ ತಿರುಮೂರ್ತಿ ಸನ್ಯಾಸಿ ಮಹಾರಾಜರದಾರ. ಎಷ್ಟು ಮಂದಿ ಲಾಖೋಪತಿ ಮಂದಿ ಬರ್ತಾರೆ. ಈಗ ಅಚ್ಚಿಗಡಿ ಮಂದಿ ಎಲ್ಲ ಪ್ರೇಷನ್ದಾಗ ನಿಂತಾರೆ. ಯಾಕಂದ್ರೆ ಹೊಳಿ ಇದು ಬ್ರಿಡ್ಜ್ ಇನ್ನೊಂದು ಥೋಡೆ ಎತ್ತರ ಮಾಡ್ಬೇಕಂತೇಳಿ ನಮ್ಮಿಂದ ದೈವದಿಂದ ಕಳಕಳಿಯಿಂದ ಬೇಡ್ಕೊಳ್ತೇವೆ.
Uttar Karnatakanews, ಇದು ಕನ್ನಡದ ಉಸಿರು.